ನನ್ನ ಇಬ್ಬರು ಆತ್ಮೀಯರು ಸಿನಿಮಾದಲ್ಲಿ ನಮ್ಮ ಅಣ್ಣನ ಪಾತ್ರ ಒಬ್ರು ಮಾಡಿದ್ದಾರೆ, ಇವರ ಹೆಸರು ಸಂದೀಪ್ ಅಂದ್ಬಿಟ್ಟು. ಇನ್ನೊಬ್ರು ಸಿನಿಮಾದಲ್ಲಿ ಇನ್ನೊಂದು ಅದ್ಭುತವಾದ ಪಾತ್ರ ಮಾಡಿದ್ದಾರೆ, ರಾಜುದಯ ಹೆಸರು. ಸರ್, ನಿಮ್ಮ ಪಾತ್ರದ ಬಗ್ಗೆ ಮಾತಾಡ್ಬೇಕು.
ನನ್ನ ಪಾತ್ರದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಒಂದಷ್ಟು ಜನ ಕಲಾವಿದರ ಸೆಂಟರ್ ಅಲ್ಲಿ ನನ್ನೊಂದು ಡಿಫ್ರೆಂಟ್ ಆದ ಪಾತ್ರ. ಯಾಕೆ ಅಂದ್ರೆ ಸ್ಮಾರ್ಟ್ ಆಗಿರೋರು ಎಲ್ಲಾ ಕಡೆ ಕಾಣಲ್ಲ. ಒಂದು 10 ಜನ ಸ್ಮಾರ್ಟ್ ಆಗಿರೋ ಸೆಂಟರ್ ಒಬ್ಬ ಕೆಟ್ಟವನಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ನನ್ನ ವಿಭಿನ್ನವಾಗಿ ತೋರಿಸಿದ್ರೆ. ವಿಭಿನ್ನವಾದ ಒಂದು ಮೇಕ್ ಓವರ್ ಒಂದು ಆಡಿಯನ್ಸ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಒಂದು ಮಂತ್ರವಾದಿ ಕ್ಯಾರೆಕ್ಟರ್ ನಿಮ್ಮ ಪೋಸ್ಟಲ್ಲೇ ಗೊತ್ತಾಗುತ್ತೆ, ಟ್ರೈಲರ್ ಚೆನ್ನಾಗಿ ತೋರಿಸಿದ್ರೆ ಖುಷಿ ಇದೆ. ನಾನು ತುಂಬಾ ಎಕ್ಸೈಟ್ ಆಗಿ ಕಾಯ್ತಾ ಇದ್ದೀನಿ, ಆನ್ ಸ್ಕ್ರೀನ್ ಅಲ್ಲಿ ನಮ್ಮನ್ನ ನಾವು ನೋಡ್ಕೊಂಡ್ರೆ ಹೇಗಿರುತ್ತೆ ಅಂತ. ಸೊ 21ನೇ ತಾರೀಕು ಸ್ಕ್ರೀನ್ ಅಲ್ಲಿ ನೋಡ್ಬೇಕು, navami ಅನ್ನೋ ಸಿನಿಮಾದಲ್ಲಿ ನಾನ್ ಹೇಗ್ ಕಾಣಿಸ್ತೀನಿ, ಹೇಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿರುತ್ತೆ.
ಆಕ್ಚುಲಿ ನಾವು BGM workout ಮಾಡ್ಬೇಕಾದ್ರೆ ನಿಮ್ದು ಬರುತ್ತಲ್ಲ ಸೀನ್ಗಳು, ಅದಕ್ಕೆ ಸಪರೇಟ್ BGM ಮಾಡ್ಕೊಂಡಿದ್ದಾರೆ. Because ಅದು ಡಿಮ್ಯಾಂಡ್ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್. ನಾವು ಲೈಕ್ ನಿಮ್ಮನ್ನ ನೋಡಿದ್ದೀನಿ, ಆಕ್ಚುಲಿ ನಾನೇ ಕೆಲಸ ಮಾಡಿಸಿರೋದ್ರಿಂದ ತುಂಬಾ ನೋಡಿ, ಬಟ್ ಜನರ ಮಧ್ಯೆ ನೋಡಕ್ ನಾನು ವೇಟ್ ಮಾಡ್ತೀನಿ. ಓಕೆ ಸಂದೀಪ್ ಅವರ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದು.
ನನ್ನ ಪಾತ್ರದ ಬಗ್ಗೆ ಹೇಳೋದಾದ್ರೆ ಏನಿಲ್ಲ. ಆಕ್ಚುಲಿ ನಾನು ಮತ್ತೆ ಅಭಿ ಬಂದ್ಬಿಟ್ಟು ಏನಿಲ್ಲ ಅಂತ ಹೇಳ್ತಿದ್ದೀನಿ.
ಏನಿಲ್ಲ.
ನಾನು ಮತ್ತೆ ಅಭಿ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 6 to 7 years friend. ಮೊದಲು ನಾನು ಅಭಿ ಕೂಡ ಒಂದು ಸಿನಿಮಾ ಮಾಡಿದ್ವಿ, ಬಟ್ ಅದು ರಿಲೀಸ್ ಆಗಲಿಲ್ಲ. ನಮ್ದು ಅಭಿದು ನೇಮ್ ಹೇಳೋದಿಲ್ಲ ಆಯ್ತಾ. ಆಲ್ಮೋಸ್ಟ್ ಅದು ಇಬ್ರು ಒಂದು ಡಿಸ್ಕಷನ್ ಮಾಡಿ ಒಂದು ಟೀಮ್ ಆಗಿ ನಾನು ಅಭಿ ತುಂಬಾನೇ ಕಷ್ಟಪಟ್ಟು, ಯಾಕೆಂದ್ರೆ ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ಒಬ್ರು ದೊಡ್ಡ ಮಾತು ಹೇಳಿದ್ರ ಎತ್ತು ಅದು ಏನು ಹೇಳಿದ್ರೆ ಇನ್ನೊಂದು ಏನೋ ಹೇಳಿತ್ತಂತ, ಆತರ ಎಲ್ಲರನ್ನೂ ಎಳ್ಕೊಂಡು ಇಟ್ಕೊಂಡು ಸಿನಿಮಾ ಮಾಡಿರೋದು ಅಂತಂದ್ರೆ ನಾನು ಮತ್ತೆ ಅಭಿ ತುಂಬಾನೇ ಕಷ್ಟಪಟ್ಟಿದ್ವಿ. ಆಲ್ಮೋಸ್ಟ್ ಆಲ್ ಏನಾಗಿದೆ, ತುಂಬಾ ಇದರಲ್ಲಿ ಜಗಳಗಳಾಗಿದಾವೆ, ತುಂಬಾ ಇದಾಗಿದಾವೆ. ಅದಕ್ಕೆ ಎಷ್ಟು ಸಫರ್ ಪಟ್ಟಿದೀವಿ ಅಂತಂದ್ರೆ ನಾನು ಅಭಿನೇ ಸಫರ್ ಪಟ್ಟಿದೀವಿ. ಬಟ್ ಎಷ್ಟೋ ಕಷ್ಟಪಟ್ಟು ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಹೆಂಗೆ ಅಂದ್ರೆ ಆ ಸಿನಿಮಾ ನಿಮಗೆ ಎಲ್ಲೂ ಬೋರ್ ಆಗಲ್ಲ. ಯಾಕೆ ಅಂತಂದ್ರೆ ನಾವೆಲ್ಲ ಒಂದು ಟೀಮ್ ಆಗಿ ಮಾಡೋ ಸಿನಿಮಾ ಟೀಮ್ ಆಗಿ ಕುತ್ಕೊಂಡು ನೋಡಿದೀವಿ. ಆ ನೋಡಿದ್ರಲ್ಲಿ ನೀವು ಕೊಟ್ಟಿರೋಂಥ ಕಾಸಿಗೆ ಎಲ್ಲೂ ಮೋಸ ಇರಲ್ಲ. ಏನಕ್ಕೆ ಅಂದ್ರೆ ಬೋರೇ ಆಗಲ್ಲ ಸಿನಿಮಾ, ಆ ರೇಂಜ್ ಇದೆ. ಆಲ್ಮೋಸ್ಟ್ ಆಲ್ ನಮ್ಮ ಅಭಿ ಯಾಕೆಂದ್ರೆ ತುಂಬಾನೇ ಕಷ್ಟಪಡ್ತಾನೆ ಆಯ್ತಾ. ಆಲ್ಮೋಸ್ಟ್ ಆಲ್ ನಂದು ಡಿಪಾರ್ಟ್ಮೆಂಟೇ ಬೇರೆ ಇದೆ, ಬಿಸ್ನೆಸ್ ಇದೆ. ಇವನು ಹೀರೋ ಆಗಿ ಮಾಡ್ಲೇಬೇಕು ಅಂತಂದು ನಾನು ಲಾಸ್ಟ್ ಸಿನಿಮಾದಲ್ಲಾಗಿರ್ಲಿ ಈ ಸಿನಿಮಾದಲ್ಲಾಗಿರ್ಲಿ ಇವನನ್ನ ಹೀರೋ ಆಗಿ ನೋಡ್ಬೇಕು ಅಂತಂದು ನಾನು ಆಸೆ ಪಟ್ಟಿದ್ದೀನಿ ಆಯ್ತಾ. ಆಕ್ಚುಲಿ ನನ್ನ ಕ್ಯಾರೆಕ್ಟರ್ನ ಬೇರೆ ಮಾಡ್ಬೇಕಿತ್ತು, ಇಲ್ಲ ಆ ಪಾತ್ರ ನಿನಗೆ ಸೂಟ್ ಆಗುತ್ತೆ. ಯಾಕೆಂದ್ರೆ ಒಂದು ಇನ್ನೋಸೆಂಟ್, ಒಂದು ಸ್ಟ್ರಿಕ್ಟ್ ಆ ಕ್ಯಾರೆಕ್ಟರ್ ಆಲ್ಮೋಸ್ಟ್ ಅದು ನೀನು ಕೂಡ ಇದರಲ್ಲಿ ತುಂಬಾ ಕಷ್ಟಪಟ್ಟಿದ್ಯಾ, ನೀನೇ ಮಾಡು ಅಂತಂದ. ಇಲ್ಲ ನಾನು ಕ್ಯಾಮ್ರಾ ಮಾಡ್ತೀನಿ, ಇದೆಲ್ಲ ಮಾಡಲ್ಲ ಅಂತಂದೆ. ಇಲ್ಲ ಆಲ್ಮೋಸ್ಟ್ ಅಲ್ಲಿ ನೀನೇ ಮಾಡು ಅಂತಂದು ನಾವೆಲ್ಲ ಡಿಸ್ಕಷನ್ ಮಾಡಿ ಮಾಡುವಂತ ಸಿನಿಮಾ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ಅಲ್ಲಿ ಸಾಂಗು ಕೂಡ ನೀವು ಕೇಳಿ ಆಯ್ತಾ, ಯೂಟ್ಯೂಬ್ ಅಲ್ಲಿ ಇದೆ, navami 99999 ಅಂತ ಹೊಡೀರಿ, ಕನ್ನಡ ಮೂವಿ ಅಂತ. ಸಾಂಗು ಇದೆ, ಸಾಂಗು ಚೆನ್ನಾಗಿ ಬಂದಿದೆ, ಟ್ರೈಲರ್ ಇದೆ, ಟ್ರೈಲರ್ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ಒಂದು ಸಿನಿಮಾ ಆಸೆ ಕಟ್ಕೊಂಡು ಬಂದಿದೀವಿ. ಕನ್ನಡ ಇಂಡಸ್ಟ್ರಿ ಏನಾಗಿದೆ ಅಂದ್ರೆ ಇವಾಗ ಏನವಿ ತೆಲುಗು ತಮಿಳು ಮುಂದೆ ನಮ್ಮ ಕನ್ನಡ ಸ್ವಲ್ಪ ಇದಾವೆ. ಒಬ್ಬ ಸ್ಟಾರ್ ಕಂಟ್ರೋಲ್ ಸಿನಿಮಾಗಳು ಓಡ್ತಾನೆ ಇದಾವೆ, ಹೊಸಬ್ರು ಲೆಕ್ಕಕ್ಕೆ ಇಲ್ಲ. ಎಷ್ಟು ಜನ ಬರ್ತಾದ್ರು ಎಷ್ಟು ಜನ ಹೋಗ್ತಾದ್ರು ಯಾರಿಗೂ ಗೊತ್ತಿರಲ್ಲ. ಅದ್ರಲ್ಲಿ ನಾವು ಕೂಡ ಹೊಸಬ್ರು ಆಯ್ತಾ. ಆಲ್ಮೋಸ್ಟ್ ಒಂದು ಸಿನಿಮಾನ ಒಂದ್ ಲೆವೆಲ್ಗೆ ಚೆನ್ನಾಗಿ ಮಾಡಿದೀವಿ. ನೀವೆಲ್ಲ ಸಿನಿ ಪ್ರೇಕ್ಷಕರು, ನೀವು ನೋಡಿ ಆಯ್ತಾ, ನಮ್ಮನ್ನ ಬೆಳೆಸ್ಬೇಕು ಅಂತ ಅನ್ಕೋತೀನಿ. ಯಾಕೆಂದ್ರೆ ನೆಕ್ಸ್ಟ್ ನಾವು ಇನ್ನೊಂದು ಮೂವಿ ಮಾಡಕ್ಕೆ ನಮಗೆ ಪ್ರೋತ್ಸಾಹ ಬರ್ಬೇಕು, ಮಾಡ್ಬೇಕು ಅಂತ ಇದೀವಿ. ಇದೇ navami 2ನೇ ಆಗಿರ್ಬೋದು, ಇಲ್ಲ ಬೇರೆ ಸಿನಿಮಾನೇ ಆಗಿರ್ಬೋದು ಆಯ್ತಾ. ಆಲ್ಮೋಸ್ಟ್ ಅಲ್ಲಿ navami 2ನೇ ಮಾಡ್ತೀವಿ ಅಂತ ನಾವು ಅನ್ಕೋತೀವಿ. ಅದಕ್ಕೆ ನಿಮ್ ಬೆಂಬಲ ಇರ್ಲೇಬೇಕು ಆಯ್ತಾ. ಅಭಿ, ಈ ಸಿನಿಮಾಗೆ ನಾನು ನೀನು ಎಷ್ಟು ಕಷ್ಟಪಟ್ಟಿದ್ದೀವಿ, ಯಾವ ತರ ಮಾಡಿದೀವಿ ಆಯ್ತಾ, ಎಷ್ಟು ಜಗಳ ಆಡಿದೀವಿ, ನಾನು ನೀನು ಜಗಳ ಆಡಿದೀವಿ, ಯಾವ ತರ ಜಗಳ ಆಡಿದೀವಿ ಏನು ಹೇಳ್ಬೋದು.
ಇವಾಗ ನಾವು ಜಗಳದ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅದು ಇನ್ನ ಒಂದ್ ಮೂರ್ ದಿನ ಆಗ್ತಾ ಹೋಗುತ್ತೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ. ಜಗಳದ ಬಗ್ಗೆ ಇವಾಗ ಯಾಕೆ ಗೊತ್ತಾ ಸರ್, ಇವಾಗ ನಾವೇನೇ ಜಗಳ ಆಗ್ಲಿ ಏನೇ ಕಷ್ಟಪಟ್ಟಿದ್ವಿ ಯಾರು ಕೇಳಲ್ಲ.
ಅಲ್ಟಿಮೇಟ್ ಸಿನಿಮಾ
ಅಲ್ಟಿಮೇಟ್ ಸಿನಿಮಾನೇ ಕೇಳೋದು, ಹೆಂಗಾರು ಮಾಡಿ ನಿಮ್ಮ ಹಣೆ ಬರ ಸಿನಿಮಾ ಅಷ್ಟೇ.
ಜನಕ್ಕೆ ಬೇಕಾಗಿರೋದು ಒಂದು ಒಳ್ಳೆ ಸಿನಿಮಾ ಅಷ್ಟೇ.
ಇನ್ನೊಂದು, ನಾವ್ ಏನೇ ಪಟ್ಟಿದ್ರು ಅದು ನವಮಿನೇ ಮಾಡಿಸ್ಕೊಂಡಿರೋದು.
ಹಾ,
ಇವಾಗ navami 2 ಬೇಕಂದ್ರೂ ಅದು ನವಮಿನೇ ಮಾಡಿಸ್ಕೊಂಡಿರೋದು.
ಆಗುತ್ತೆ ಅಷ್ಟೇ.
100% ಆಗುತ್ತೆ. ಅಣ್ಣ, ನಿಮ್ಗೆ ನಾನು ಆಕ್ಚುಲಿ ಅವಾಗ ನಾನು ಮಾತಾಡ್ತಾ ಇದ್ದೆ ಆಫ್ ಕ್ಯಾಮ್ರಾದಲ್ಲಿ.
ಹಾ,
ನೀವು ಹೇಳಿದ್ರಿ ಲೈಕ್ ನೀವು ಆ ಪಾತ್ರದಲ್ಲಿದ್ದಾಗ ನಿಮ್ಗೊಂದು ವೈಬ್ರೇಷನ್ ಇತ್ತು ಮೈಯಲ್ಲಿ, ಅದನ್ನ ನಮ್ಮ ಜನಕ್ಕೆ ಹೇಳಕ್ಕಾಗಲ್ಲ.
ಖಂಡಿತ ಹೇಳ್ಬೋದಲ್ಲ. ಯಾಕೆಂದ್ರೆ ಈಗ ಆಲ್ಮೋಸ್ಟ್ ನಾನು ಒಂದು 8 ವರ್ಷದಿಂದ ನಾನು ಸಿನಿ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಸೀರಿಯಲ್ಸ್ ಆರ್ ಸಿನಿಮಾ. ಅದರಲ್ಲಿ ಆಲ್ಮೋಸ್ಟ್ ನಾನು ಈಗ ಏನಿದ್ದೀನಿ ಈ ಗೆಟಪ್ ಅಲ್ಲಿ ಇರ್ಲಿಲ್ಲ ಬಿಫೋರ್, ನಿಮ್ಗೆ ಗೊತ್ತು.
ಗೊತ್ತು.
ಸೊ ಒಂದಷ್ಟು ಒಂದು 26 ಸೀರಿಯಲ್ ಅಲ್ಲಿ ನಾನು ಮಾಡಿರೋ ಒಂದು 17-18 ಸೀರಿಯಲ್ ನಾನು ಬರೀ ಮಂತ್ರವಾದಿ ಅಘೋರಿ ಪಾತ್ರಗಳೇ ಮಾಡಿದ್ದೀನಿ. ಕಲಾವಿದರ ದುರಾದೃಷ್ಟ ಏನು ಅಂದ್ರೆ, ನಾವು ಈ ಗೆಟಪ್ ಅಲ್ಲಿ ಇದ್ದಾಗ ಇದ್ರಲ್ಲೇ ಡೈರೆಕ್ಟರ್ ತೋರಿಸ್ಬಿಟ್ರೆ ನಾವು ಥಿಯೇಟರ್ ಸ್ವಲ್ಪ ಆಚೆ ಬಂದಾಗ ಆಡಿಯನ್ಸ್ ಇವರೇ ಅಪ್ಪ ಪಾತ್ರ ಮಾಡೋದು ಅಂತ ರೆಕಗ್ನೈಸ್ ಮಾಡ್ತಾರೆ, ಒಂದು ಸೆಲ್ಫಿ ತಗೊಂತಾರೆ, ಅದೆಲ್ಲ ಒಂದು ಆಸೆ ಇರುತ್ತೆ ಕಲಾವಿದರಿಗೆ. ನನ್ನ ದುರಾದೃಷ್ಟ ಏನಂದ್ರೆ, ನಾನು ಮಾಡಿರೋ ಸೀರಿಯಲ್ ಎಲ್ಲಾನು ನನ್ನ ಮೇಕ್ ಓವರ್ ಇರುತ್ತೆ, ವಿಗ್ಗು ಎಲ್ಲ. ಸೊ ನಾನು ಪಾತ್ರ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ ಈ ಕ್ಯಾರೆಕ್ಟರ್ ಉದಯ್ ಸರ್ ಮಾಡಿದ್ದಾರೆ, ಅಷ್ಟು ಡಿಫ್ರೆಂಟ್ ಆಗಿ ತೋರಿಸಿರ್ತಾರೆ. ಸೊ ನವಮಿನಲ್ಲೂ ಅಷ್ಟೇ, ಅಭಿ ನನ್ನ ಕರೆದು ಅಣ್ಣ ಕ್ಯಾರೆಕ್ಟರ್ ಹಿಂಗಿದೆ ನೀವು ಮಾಡ್ಬೇಕು ಅಂದಾಗ ಅಭಿಗೆ ಇಷ್ಟ ಆಗಿದ್ದು, ನಾನು ಬಿಫೋರ್ ನಾನು ಮಾಡಿರೋಂಥ ಪಾತ್ರಗಳು ನೋಡಿದ್ರು, ಅದ್ರದ್ದು ಫೋಟೋಸ್ ನೋಡಿದ್ರು, ಅಣ್ಣ ಒಂದು ಒಳ್ಳೆ ಪಾತ್ರ ಇದೆ, ಇದು ನಿಮ್ಗೆ ಸೂಟಬಲ್, ನೀವೇ ಮಾಡ್ಬೇಕು ಅಂತ ಅಂದಾಗ ಸೊ ನಂದು ಶೂಟ್ ಮಾಡಿದ್ದು ಮೇ ಬಿ ಶಿವಗಂಗೆ ಬೆಟ್ಟ ಕಾಡಲ್ಲಿ ಮೇ ಬಿ
ಅಂತ ಈ ಕಡೆ ಇನ್ನ ಕಾಡು.
ಇಲ್ಲೆಲ್ಲ ರಾತ್ರಿ ಚಿರತೆ.
ತುಂಬಾ ಹಾರಿಬಲ್ ಕಾಡು. ಸೊ ಅನಿಮಲ್ಸ್ ಎಲ್ಲ ಓಡಾಡುತ್ತೆ ಅಂತ ಅಲ್ಲಿ ಲೋಕಲ್ ಅವ್ರು ಬೇರೆ ಹೇಳ್ಬಿಟ್ಟಿದ್ರು. ನನಗೆ ಅದೊಂದು ಭಯ. ಆಮೇಲೆ ಏನು ಪ್ರಿಕಾಷನ್ಸ್ ಇಲ್ಲದೆ ನಾವು ಒಂದು ಫ್ರೆಂಡ್ಸ್ ಟೀಮ್ ತರ ಹೋಗಿ ಅಲ್ಲಿ ಕ್ಯಾಂಪ್ ಮಾಡ್ಕೊಂಡು ಸಿನಿಮಾ ಮಾಡಿದಂಥದ್ದು ಒಂದು ಸಬ್ಜೆಕ್ಟ್ ಇದು. ಸೊ ಯಾರು ಇಲ್ಲಿ ನಾನು ಅಷ್ಟು ಸಿನಿಮಾ ಮಾಡಿದೀನಿ, ಅಷ್ಟು ಸೀರಿಯಲ್ ಮಾಡಿದೀನಿ, ಇಲ್ಲ ಇವ್ರು ಯಾರೋ ಒಂದು ದೊಡ್ಡ ಹೀರೋ, ಆ ಥರದ್ದು ಯಾವ್ದು ಇರ್ಲಿಲ್ಲ. ಎಲ್ಲರೂ ಒಂದು ಅಣ್ಣ ತಮ್ಮ, ಲೈಕ್ ಬ್ರದರ್ಸ್ ತರ ಮಾಡಿದಂತ ಒಂದು ಸಿನಿಮಾ ಇದು. ಸೊ ನಾನು ಹೋದಾಗ ಜಸ್ಟ್ ಎಲ್ಲ ಒಂದು ಟೀಮ್ ಆಗಿದ್ರು. ನಾನು ಆಕ್ಚುಲಿ ಆ ಪಾತ್ರ ಏನೋ ಅನ್ನೋದು ನನಗೆ ಅಭಿ ಹೇಳಿರ್ಲಿಲ್ಲ. ನಾವು ಮಂತ್ರವಾದಿ ಕ್ಯಾರೆಕ್ಟರ್ ಅಂತ ಅಷ್ಟೇ ಗೊತ್ತಿತ್ತು. ಸೊ ಹತ್ರ ಹೋಗಿ ಸಬ್ಜೆಕ್ಟ್ ನರೇಟ್ ಮಾಡಿದ್ಮೇಲೆ, ಆ ಸೀನ್ ನಾನು ತಗೊಂಡ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ವಂಡರ್ಫುಲ್ ಕ್ಯಾರೆಕ್ಟರ್. ಸೊ ನನ್ಗೊಂದ್ ಕಡೆ ಮಂತ್ರವಾದಿ ಅಂದಾಗ ಅಯ್ಯೋ ಏನಪ್ಪಾ ತಿರ್ಗಾ ಅದೇ ಮಾಡ್ಬೇಕು ಅನ್ನೋದಿತ್ತು. ಬಟ್ ಯಾವಾಗ ಅಭಿ ನನ್ನ ಕೂರಿಸ್ಕೊಂಡು ಅಣ್ಣ ಈ ಪಾತ್ರ ಹಿಂಗಿರುತ್ತೆ ಅಂತ ಸೀನ್ ನರೇಟ್ ಮಾಡಿದಾಗ ನಿಜವಾಗ್ಲೂ ಹೇಳ್ತೀನಿ, ಆಸಮ್ ಕ್ಯಾರೆಕ್ಟರ್. ಸೊ ಸಿನಿಮಾ ನೋಡಿದಾಗ ನಿಮ್ಗೆ ಡೆಫಿನೆಟ್ಲಿ ಆಚೆ ಬಂದ್ಮೇಲೆ ಹೀರೋ ಆದವ್ರನ್ನ ಎಷ್ಟು ಗುರ್ತಿಡಿತೀರೋ, ಡೆಫಿನೆಟ್ಲಿ ಅಗೋರಿ ಕ್ಯಾರೆಕ್ಟರ್ನ ಅಷ್ಟೇ ಖುಷಿ ಪಡ್ತೀರಾ. I think ನನ್ಗೆ ಅನಿಸ್ದಂಗೆ ಈ ಸಿನಿಮಾದಲ್ಲಾದ್ರೂ ನಾನು ಆಚೆ ಬಂದಾಗ ಇವರೇ ಮಾಡಿರೋದು ಅಂತ ಗುರ್ತಿಡ್ತೀರಾ ಅಂತ ಅನ್ಕೊಂಡು.
100% ಗೊತ್ತಾಗುತ್ತೆ.